Mulbagal ತಾಲೂಕಿನ ಸಮಸ್ತ ನೌಕರರಿಗೆ ಎಲ್ಲರಿಗೂ ಸಹ ಅಭಿನಂದನೆಗಳನ್ನ ಹೇಳ್ತಾ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾನು ಸಹ ಈ ಒಂದು ಸಂಘದಲ್ಲಿ ಕ್ರೀಡಾ ಕಾರ್ಯದರ್ಶಿ ಆಗಿದ್ದೆ. ಆ ವಿರೋಧಿ ತಂಡದವರು ಹೇಳ್ತಕ್ಕಂಥ ಮಾತು ಏನಪ್ಪಾ ಅಂತ ಹೇಳಿದ್ರೆ, ಏನಪ್ಪಾ ಏನು ಅರವಿಂದ್ ಅವರು ಐದು ವರ್ಷದಲ್ಲಿ ಏನು ಕೆಲಸ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಒಂದು ಅಡಿಯಲ್ಲಿ ಗೆದ್ದಿರ್ತಕ್ಕಂಥ ಮೂರು ಜನರಲ್ಲಿ ನಾನೊಬ್ಬನು ಮಾತ್ರ ಸಕ್ರಿಯನಾಗಿದ್ದೆ. ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲಾ ಒಂದು ಇವುಗಳನ್ನ ನಾನು ನೋಡಿರ್ತಕ್ಕಂಥವನು. ಇಲ್ಲಿ ನಮ್ಮ ಅರವಿಂದ್ ಅವರು ಐದು ವರ್ಷಗಳಲ್ಲಿ ಹದಿನೈದು ಸಾವಿರ ಕ್ಯಾಲೆಂಡರ್ಗಳನ್ನ, ಕನಿಷ್ಠ ಅಂತ ಹೇಳಿದ್ರೆ ಒಂದು ನಲವತ್ತು ರೂಪಾಯಿ ಅಂತ ಹೇಳಿದ್ರೆ ಆರು ಲಕ್ಷ ರೂಪಾಯಿ ಕ್ಯಾಲೆಂಡರ್ಗೆ ಖರ್ಚು ಮಾಡಿದ್ದಾರೆ. ಅದಲ್ದಿರ ಎನ್ ಪಿ ಎಸ್ ಹೋರಾಟಗಳಿಗೆ ಮತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹೋರಾಟಗಳಿಗೆ ಬಸ್ಸುಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಉಪಹಾರ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಧನ ಸಹಾಯವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಆ ಅದಲ್ದಿರ ನಮ್ಮ ಅರವಿಂದ್ ಅವರು ಕ್ರೀಡಾ, ನಾನು ಕ್ರೀಡಾ ಕಾರ್ಯದರ್ಶಿ ಆಗಿದ್ದೆ. ಐದು ವರ್ಷಗಳ ಕಾಲ ಸತತ ಅವರ ಕೈಯಿಂದ ಇದು ಯಾವುದು ಒಂದು ರೂಪಾಯಿ ಆ, ಇದು ಮಾಡಿಲ್ಲ. ಐದು ವರ್ಷಗಳ ಕಾಲ ಎಲ್ಲ ಚಹಾಕೂಟವನ್ನು ಏರ್ಪಡಿಸಿ ಮತ್ತೆ ಎಲ್ಲ ಆ ಜಿಲ್ಲಾ ಮಟ್ಟಕ್ಕೆ ಹೋಗ್ತಾ, ತಾಲೂಕು ಮಟ್ಟದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಹೋಗ್ತಕ್ಕಂತಹ ಎಲ್ಲಾ ಕ್ರೀಡಾಳುಗಳಿಗೆ ಒಂದು ಟಿ ಶರ್ಟ್ ವ್ಯವಸ್ಥೆ, ಚಹಾಕೂಟವನ್ನು ಏರ್- ಏರ್ಪಡಿಸಿದ್ದಾರೆ. ಅದಲ್ಲದಿರ ನೋಡ್ರಿ, ಯಾವುದೇ ಅಧ್ಯಕ್ಷರು ಆದಾಗ ನಮ್ಮ ಅಕೌಂಟ್ ಅಲ್ಲಿ ಒಂದು ರೂಪಾಯಿ ಇಲ್ದಿರ ಮಾಡಾಕ್ತಾರೆ. ಆದ್ರೆ ನಮ್ಮ ಯುವಕರು ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಅವರು ಐದು ವರ್ಷದಲ್ಲಿ ಹದಿನೆಂಟು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಣವನ್ನ ಆ ಉಳಿಸಿರ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರ ಒಂದು ಹೆಗ್ಗಳಿಕೆ ಅಂತ ಹೇಳೋದು ಹೇಳೋದಕ್ಕೆ ನಾನು ವಿರೋಧಿ ಬಂಡದವ್ರಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಯಾಕೆಂತ ಹೇಳಿದ್ರೆ ನಾನ್ ನೋಡಿರ್ತಕ್ಕಂಥವ್ರು, ಕಣ್ಣಾರೆ ಕಂಡಿರ್ತಕ್ಕಂಥವ್ರು ಆ, ಯಾರೂ ಸಹ ಮೀಟಿಂಗ್ ಕರೆದು ಕೂಡ ಬರ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಹೇಳ್ತಾರೆ ಒಂದು ಮೀಟಿಂಗ್ ಕರೆದಿಲ್ಲ, ಒಂದು ಇದು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಅವರು ಸ್ವಂತ ಕೈಯಿಂದ ಕನಿಷ್ಠ ಅಂತ ಹೇಳಿದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿವರೆಗೂ ಅವರ ಸ್ವಂತ ಹಣವನ್ನ ಮಾಡಿದ್ದಾರೆ. ಆ ಅದರಿಂದಾನೇ ಇವತ್ತು ತಾಲೂಕಿನಲ್ಲಿರ್ತಕ್ಕಂತಹ ಮೂವತ್ಮೂರು ಜನ ನಿರ್ದೇಶಕರು ಏನಿದ್ರು ಎಲ್ಲರೂ ಸಹ ಅರವಿಂದ್ ಅವರು ಪರವಾಗಿಲ್ಲ ಅಂತಕ್ಕಂತಹ ಒಂದು ರೀತಿಯಲ್ಲಿ ಅವರನ್ನು ಇವತ್ತು ವಿಜಯ ಭೇರಿ ಬಾರಿಸಿದ್ದಾರೆ. ನಮ್ಮ ಅದ್ರ ಜೊತೆಗೆ ನಮ್ಮ ತಂಡದಿಂದ ಆಯ್ಕೆಯಾಗಿರ್ತಕ್ಕಂಥ ಎಂ ಸುಬ್ರಹ್ಮಣ್ಯ ಸರ್ ಅವರು ಖಜಾಂಚಿಯಾಗಿ, ಮತ್ತೆ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಅವರು ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ನಾವು ಭರವಸೆ ಕೊಡ್ತಾ ಇದೀವಿ, ಐದು ವರ್ಷಗಳಲ್ಲಿ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಮಾಡಿದ್ದಾರೆ, ಆದ್ರೆ ಕಣ್ಣಿಗೆ ಕಾಣಿಸಲ್ಲ ಅವರು ಅಂತಹ ವ್ಯಕ್ತಿ. ಆದ್ರಿಂದ ಇವತ್ತು ಹೇಳ್ತಾ ಇದೀವಿ, ಇನ್ನು ಐದು ವರ್ಷಗಳ ಕಾಲ ನಮ್ಮ ಪ್ರಾಥಮಿಕ ಶಿಕ್ಷಣ ನಮ್ಮ ಸಂಘ ಏನಿದೆ, ನಮ್ಮ ಸಂಘ ಮತ್ತು ನಮ್ಮ ಮಹಿಳಾ ನೌಕರರ ಸಂಘ, ಪದವೀಧರ ಸಂಘ, ಪ್ರತಿಯೊಬ್ಬರು ಎಲ್ಲರೂ ಸಹ ಅವರಿಗೆ ಬೆಂಬಲವಾಗಿ ನಿಂತು ಈ ಐದು ವರ್ಷಗಳಲ್ಲಿ ಯಾವ ಒಂದು ತಾಲೂಕಿನಲ್ಲಿಯೂ ಸಹ ಅಭಿವೃದ್ಧಿ ಆಗಿರಬಾರ್ದು, ಅಷ್ಟು ಅಭಿವೃದ್ಧಿಯನ್ನ ನಮ್ಮ ಅರವಿಂದ್ ಕಡೆಯಿಂದ, ನಮ್ಮ ಎಲ್ಲ ಸಂಘದ ನಿರ್ದೇಶಕರಿಂದ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ನೌಕರರಿಗೆ ನಾನು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.